C M ಸಿದ್ದರಾಮಯ್ಯನವರಿಗೆ ಕೊಟ್ಟ ಮನವಿ ಪತ್ರಗಳಿಗೆ ಕಿಮ್ಮತ್ತೇ ಇಲ್ವಾ? ಎಸ್, ಮುಖ್ಯಮಂತ್ರಿಗೆ ಕೊಟ್ಟ ಮನವಿ ಪತ್ರಗಳು ಇದೀಗ ಕಸದ ರಾಶಿಗೆ ಸೇರಿವೆ. ಸಿಎಂ ಸ್ವೀಕರಿಸಿದ್ದಂತಹ ಮನವಿ ಪತ್ರಗಳು ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಜುಲೈ ಹತ್ತನೇ ತಾರೀಕು ಚಾಮರಾಜನಗರಕ್ಕೆ ಭೇಟಿ ನೀಡಿದ್ರು ಸಿಎಂ ಸಿದ್ದರಾಮಯ್ಯ. ಕಾಂಗ್ರೆಸ್ನ ಕೃತಜ್ಞತಾ ಸಮಾವೇಶ ಇತ್ತು. ಆ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಆಕ್ಸಿಜನ್ ದುರಂತದ ಸಂತ್ರಸ್ತರು ಜೊತೆಗೆ ರೈತರು, ಸಾರ್ವಜನಿಕರು ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ಸಲ್ಲಿಸ್ತಾರೆ. ಆಗ ಮನವಿ ಪತ್ರವನ್ನ ಸ್ವೀಕರಿಸಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿಎಂ ಸ್ವೀಕರಿಸಿದ್ದ ಮನವಿ ಪತ್ರಗಳು ಈಗ ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಕ್ರೀಡಾಂಗಣದಲ್ಲಿ ಕಸದ ರಾಶಿಯಲ್ಲಿ ಮನವಿ ಪತ್ರಗಳು ಬಿದ್ದಿರುವ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಬಿಸಿಲು ಲೆಕ್ಕಿಸದೆ ಗಂಟೆಗಟ್ಟಲೆ ಜನ ಕಾದು ಕುಳಿತು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ಸಲ್ಲಿಸ್ತಾರೆ. ಆ ಮನವಿ ಪತ್ರಕ್ಕೆ ಈ ಗತಿಯಾದರೆ ಇನ್ನು ಬೇರೆ ಮನವಿ ಹೇಗೆ? ದುರಹಂಕಾರದ ಪರಮಾವಧಿ ಇದು ಅಂತ ರೈತ ಸಂಘಟನೆಯವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಅಧಿಕಾರಿಗಳಿಗೆ ಸಲ್ಲಿಸುವ ಮನವಿಗಳ ಕಥೆ ಏನು ಅಂತ ಗರಂ ಆಗಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟರಾಜು. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪುಟ್ಟರಾಜು, ಮನವಿ ಪತ್ರಗಳನ್ನ ಕಸದ ರಾಶಿಗೆ ಬಿಸಾಡ್ಸೋ ಬಿಸಾಡೋದಾದ್ರೆ ಯಾಕೆ ಮನವಿ ಪತ್ರವನ್ನ ಸ್ವೀಕರಿಸಬೇಕು? ಎಷ್ಟು ನಿರ್ಲಕ್ಷ್ಯ ಇದು?
ಹಾ ವೀಣಾ, ಏನು ಕಳೆದ ಹತ್ತನೇ ತಾರೀಕು ಚಾಮರಾಜನಗರದಲ್ಲಿ ನಡೆದಂತಹ ಕಾಂಗ್ರೆಸ್ ಕೃತಜ್ಞತಾ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಮಾವೇಶಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಿದ್ದರಾಮಯ್ಯವರು ಕೂಡ ಆಗಮಿಸಿದ್ರು. ಈ ವೇಳೆ ಈ ಸಾರ್ವಜನಿಕರು ಏನ್ ಮಾಡಿದ್ರು ಅಂದ್ರೆ ತಮ್ಮ ಅಹವಾಲು ಅಹವಾಲುಗಳನ್ನ ಅವ್ರ ಹತ್ರ ಹೇಳ್ಕೋಬೇಕು, ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ರೈತ ಸಂಘಟನೆಗಳು ಹಾಗೂ ಆಕ್ಸಿಜನ್ ದುರಂತದಲ್ಲಿ ತಮ್ಮ ಸಂತ್ರಸ್ತರು, ಹೀಗೆ ಸುಮಾರು ಜನರು ಈಗ ಆ ಒಂದು ಅಹವಾಲನ್ನ ಮುಖ್ಯಮಂತ್ರಿಗಳಿಗೆ ಕೊಡ್ಬೇಕು ಅನ್ನೋ ಒಂದು ಇದರಲ್ಲಿ ಎಲ್ಲ ತಮ್ಮ ತಮ್ಮ ತಮಗೆ ನಿಗದಿಪಡಿಸಿದಂತ ಒಂದು ಸ್ಥಳಗಳಲ್ಲಿ ಬಂದು ಆಸೀನರಾಗಿದ್ರು. ಆದ್ರೆ ಬೆಳಗ್ಗೆಯಿಂದ ಅವರು ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ಬಂದಂತವ್ರು ಮಧ್ಯಾಹ್ನ ಸಾಯಂಕಾಲ ನಾಲ್ಕು ಗಂಟೆ ತನಕ ಕೂಡ ಕಾಯ್ಕೊಂಡು ಅಲ್ಲೇ ಮುಖ್ಯಮಂತ್ರಿಗಳು ಬರೋದನ್ನೇ ಕಾಯ್ಕೊಂಡು ಕೂತಿದ್ದು. ನಂತರ ಬಂದ ಮೇಲೆ ಆ ಕಾರ್ಯಕ್ರಮದ ಸಂದರ್ಭಗಳಲ್ಲಿ ಅವರ ಒಂದು ಪ ಅನುಮತಿಯನ್ನ ಪಡ್ಕೊಂಡು ತಮ್ಮ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ, ಮತ್ತೆ ಕೆಲವರು ಸಹ ತಮ್ಮ ಸಮಸ್ಯೆಗಳು ಇರುವಂತ ಸಮಸ್ಯೆಗಳನ್ನ ಈಡೇರಿಸಬೇಕು ಅಂತೇಳಿ ಮುಖ್ಯಮಂತ್ರಿಗೆ ಖುದ್ದಾಗಿ ಮನವಿ ಪತ್ರ ನಾವೇ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸಮಾವೇಶಕ್ಕೆ ಬಂದು ಆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರಗಳನ್ನ ಕೂಡ ಸಲ್ಲಿಸಿರ್ತಾರೆ. ಆದ್ರೆ ಈ ಮುಖ್ಯಮಂತ್ರಿಗಳು ಇಲ್ಲಿ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿದು ಹೋದ ನಂತರ ಅಲ್ಲಿ ಈಗ ಇನ್ನೂ ಕೂಡ ಆ ಒಂದು ಸ್ಟೇಜನ್ನೆಲ್ಲ ತೆಗೆಯುವಂತ ಸಂದರ್ಭದಲ್ಲಿ ನೋಡಿದ್ರೆ ಎಲ್ಲಾ ಮುಖ್ಯಮಂತ್ರಿಗಳಿಗೆ ಯಾರ್ಯಾರು ಮನವಿ ಪತ್ರಗಳು ಕೊಟ್ಟಿದ್ರು ಆ ಮುಖ್ಯ ಮನವಿ ಪತ್ರಗಳೆಲ್ಲ ಕೂಡ ಹಾಗೆ ಕಸದ ಬುಟ್ಟಿಯಲ್ಲಿ ಬಿದ್ದಿರುವಂತದನ್ನ ನಾವು ಕಾಣ್ತೇವೆ.
Yes yes yes
ಹಾಗಾಗಿ.
yes thank you thank you Puttaraju ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.